ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Roopa. Welcome back to my YouTube channel. ಯಾರು ನನ್ನ ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಕೆಲವರಿಗೆ ಈ ವಿಡಿಯೋ ನೋಡ್ತಾ ಇದ್ದಾಗನೇ ಗೊತ್ತಾಗ್ತಿರ್ಬೋದು ಇದೇನು ಪೂಜೆ ಅಂತ. ಇದನ್ನು ಭೂಮಿ ಹುಣ್ಣಿಮೆ ಪೂಜೆ ಅಂತ ಕರೀತಾರೆ. ಇದು ನಮ್ಮ ಶಿವಮೊಗ್ಗ ಅಕ್ಕಪಕ್ಕ ಊರುಗಳಲ್ಲಿ, ಮಲೆನಾಡು ಭಾಗಗಳಲ್ಲಿ ಆಚರಿಸ್ತಾರೆ. ಬೇರೆ ಕಡೆ ಆಚರಿಸ್ತಾರೋ ಇಲ್ವೋ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಗದ್ದೆ ಹಾಗೂ ತೋಟ ಇರೋರು ಸಾಮಾನ್ಯವಾಗಿ ಇದನ್ನು ಆಚರಿಸ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆಚರಿಸ್ತಾರೆ. ತೋಟ ಇರೋರು ಈ ರೀತಿ ಅಡಿಕೆ ಮರಕ್ಕೆ ಸೀರೆ ಎಲ್ಲ ಉಡಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಭೂಮಿ ತಾಯಿಗೆ ಚಪ್ಪರ ಎಲ್ಲ ಹಾಕ್ಬಿಟ್ಟು ರಾತ್ರಿ ಇಡೀ ಅಡುಗೆ ಮಾಡಿ ಥರ ಥರ ಅಡುಗೆಗಳನ್ನೆಲ್ಲ ಮಾಡಿ ಅದನ್ನು ಎಡೆಯಾಗಿ ನೈವೇದ್ಯ ಮಾಡ್ತಾರೆ. ಇದು ಸಾಗರದ ಹತ್ರ ಇರೋ ಅನಂತಪುರ ಅನ್ನೋ ಊರು. ನಮ್ಮ ದೊಡ್ಡಮ್ಮವರ ಮನೆ. ಸುಮಾರು ಸರಿ ಕರೆದಿದ್ರು, ಬಟ್ ನನಗೆ ಹೋಗೋಕ್ಕಾಗಿರಲಿಲ್ಲ. ಆದರೆ ಈ ಸಲ ನೋಡೋಣ ಹೋಗೋಣ ಅಂತ ಅಂದು ಹೋಗಿದ್ದೆ. ಯಾಕಂದರೆ ನಾನು ಯಾವತ್ತೂ ಈ ಪೂಜೆನ ನೋಡಿರಲಿಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. ಇವನು ನಮ್ಮ ದೊಡ್ಡಮ್ಮನ ಮಗ, ನನ್ನ ತಮ್ಮ ಆಗಬೇಕು.
ನಡೀರಿ ಹೋಗೋಣ ಎಲ್ಲ.
ಇವರು ನನ್ನ ತಮ್ಮನ ಹೆಂಡತಿ ಚಂದನ ಅಂತ. ನನ್ನ ಮಗಳು ಅನಂತಪುರ ಅಂದರೆ ಸಾಕು, ಒಂದು ಹತ್ತು ಹೆಜ್ಜೆ ಮುಂದೆ ಇರ್ತಾಳೆ. ಯಾಕೋ ಗೊತ್ತಿಲ್ಲ, ಅಷ್ಟೊಂದು ಇಷ್ಟ ಆಗುತ್ತೆ ಅವಳಿಗೆ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ನಮ್ಮಮ್ಮ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಚಿಕ್ಕಮ್ಮ ಫೋಟೋ ತೆಗಿ ಫೋಟೋ ತೆಗಿ ಅಂತಿದ್ರು. ಪರವಾಗಿಲ್ವಾ?
ನಡಿ ಮತ್ತೆ ನಾವ್ ಬರಲ್ಲ.
ಬರ್ರಿ, ಎಲ್ಲರೂ ಬರ್ತೀರಾ ಬರ್ರಿ.
ಹ್ಮ್ ಪುಟ್ಟಿ ಹಿಡ್ಕೊಂಬಿಟ್ಟು ಹ್ಮ್ ಪುಟ್ಟಿನೇ ಒಳ್ಳೇದು.
ನಾನು
ಸೆಲ್ಫಿ ತಕ್ಕ ಆ ಕಡೆಯಿಂದ ಒಂದು.
ಇವಳು ನನ್ನ ತಂಗಿ ಮತ್ತು ಅವ್ರ ಯಜಮಾನ್ರು.
ಹಾಂ, ನಾನೊಬ್ಬಳೇ, ಬೇರೆ ಯಾರಾದರೂ ತೆಗಿಬೇಕು.
ಇದು ತೋಟದ ಮನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನ್ನ ತಂಗಿ ಪೂರ್ತಿ ವೀಡಿಯೋ ಮಾಡ್ಕೊ ಅಂತ ಹೇಳ್ತಾ ಇದ್ಲು, ಬಟ್ ನನಗೆ ಅಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು.
ಅಮ್ಮ ಇಲ್ಲಿ ಅಲ್ಲಿ ಅತ್ತೆ
ಏ ಅಮ್ಮ,
ಬೇರೆ ಬಟ್ಟೆ ಹಾಕ್ತೀನಿ ಕಣೆ ಅಂದ್ರು ಕೇಳ್ತಾ ಇಲ್ಲ.
ಓ ನಿಜ ಎಲ್ಲ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡು.
ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಇವಾಗಿಬ್ಬರೂ ಇಲ್ಲ. ನಮ್ಮಮ್ಮನ ದೊಡ್ಡ ಅಕ್ಕ ಇವರು. ನೋಡಿ ಹೇಗಿದೆ ಮನೆ. ಇವರು ಅಡಿಕೆ ಬಿಸ್ನೆಸ್ ಮಾಡೋದ್ರಿಂದ ಆಫೀಸ್ ಥರ ಇಲ್ಲೇ ಮಾಡ್ಕೊಂಡಿದ್ದಾರೆ. ನೋಡಿ, ವರದಳ್ಳಿ ಶ್ರೀಧರ ಸ್ವಾಮಿಗಳು. ವರದಳ್ಳಿ ಸಿಗಂದೂರ ಹತ್ರ ಬರುತ್ತೆ. ನೋಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಸಾಧ್ಯ ಆದರೆ ಒಮ್ಮೆ ಭೇಟಿ ಕೊಡಿ ಅಲ್ಲಿಗೆ.
ಆತ ನಿಮ್ದು ಊಟ
ಏನು ಮಾಡ್ತೀರಾ?
ಬೋಂಡ ಅಂತ ತಕೊಳ್ರಿ.
ನಾನು ಬೆಳಗಿಂದ ಊಟ ತಿಂಡಿನೂ ತಿಂದಿಲ್ಲ ಅಂತೆ, ಊಟನ ಮಾಡಿಲ್ಲ ಅಂತೆ.
ನನಗೆ ಫೋಟೋ ತೆಗಿ ಅನ್ನಂಗಾಯ್ತು, ಅದಕ್ಕೆ ತೆಗಿತಾ ಇದ್ದೀನಿ.
ತೆಗಿ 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 ತಡಿಯ ತಮ್ಮ ಇಲ್ಲಿ.
ಅಲ್ಲಿ ಪಕ್ಕ ಪಕ್ಕದಲ್ಲಿ ನಿಂತ್ಕೊಳ್ರಿ. ಹಾಂ, ಅಲ್ಲೂ ಬರ್ತೀನಿ.
ರೂಪ ನಿಂಗೆ
ಗೀತಕ್ಕ ಅವರೆಲ್ಲ ಬರ್ರಿ, ಬಡ್ಸ್ಬೇಕಂತೆ ಬರ್ರಿ.
ತಕ್ಕ ಒಂದೆರಡ ಅವನ ಜೊತೆ ನಮ್ ತಂದು ಇಟ್ಕೊಂಡ್ ತೆಗಿ. ಬರ್ರಿ ಸಾಕು.
ಸಾಕಂತ ಕೊಡಮ್ಮ.
ಹ್ಞೂ,
ಓ, ನಮ್ಮ ಅಕ್ಕರ್ ಬರ್ತಾರೆ, ನಮ್ಮ ಅಕ್ಕರ್ ಬರ್ತಾರೆ.
ಹತ್ರ ಬಾರಮ್ಮ.
ಬಾರಿ.
ಏ, ಚಾಕು ಕೊಡೆ. ಚಾಕು ಇಲ್ಲ, ಅಲ್ಲೇ ನೋಡ, ಅಲ್ಲೇ ಆ ಮನೆ ಮೇಲೆ.
ಹೌದು,
ಚೂರು ಉಪ್ಪು ಹಾಕ್ಬೇಕೇನೋ ತಂದ್ರೆ ಉಪ್ಪಿಲ್ಲ.
ಬೇಡ, ಈಗ ಹಾಕಿದ್ದೀನಿ,
ಬೇಡ ಅಂತ ಅವ್ರು ಹೇಳ್ತಿದಾರೆ, ನಾನು ಆಗ್ಲಿ ಅಂತ ಬೇಡ ಅಂದೆ.
ಹಾಕಿದ್ದೀನಿ.
ಮಾಮಂದು.
ಇಲ್ಲಿ ಪ್ರತಿಯೊಂದು ಕೆಲಸ ಮಾಡೋದಕ್ಕೂ ತುಂಬ ಜನ ಕೆಲಸದವ್ರಿದ್ದಾರೆ. ಆಗಲೇ ನೀವೇನು ಒಬ್ಬರು ಜೆಂಟ್ಸ್ ನೋಡಿದೆ ಅಲ್ವಾ, ನಮ್ಮಮ್ಮನ ಪಕ್ಕ ಇದ್ರಲ್ಲ, ಅವರು ನಮ್ಮಮ್ಮನ ತಮ್ಮ ಆಗಬೇಕು, ಸ್ವಂತ ತಮ್ಮ ಆಗಬೇಕು. ಅವರು ಕೂಡ ಇಲ್ಲೇ ಕೆಲಸ ಮಾಡ್ಕೊಂಡಿದ್ದಾರೆ. ಇವರು ನಮ್ಮ ಅಣ್ಣ ಮತ್ತು ನನ್ನ ತಂಗಿ ಮಕ್ಕಳು. ಕಿತಾಪತಿ ಮಾಡೋದ್ರಲ್ಲಿ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳು ಕಿತಾಪತಿ ಮಾಡ್ತಾರೆ, ಬಟ್ ಇವರು ಎಕ್ಸ್ಟ್ರೀಮು.
ಮೊಲ. ಹಾಯ್ ರ್ಯಾಬಿಟ್, ಮಾತಾಡ್ಸು. ಒಂದೇನಾ ಇರೋದು? ಎದ್ರುಕೊಂಡ್ ಕೂತಿದೆ ಅದು. ಅಲ್ಲಿ ಬಾ ಅಮ್ಮ, ಈ ಕಡೆ ಬಾ, ಈ ಕಡೆ ಬಾ, ವಿಡಿಯೋ ಮಾಡ್ತೀನಿ. ಈ ಕಡೆ ಬಾ, ಇನ್ನೂ ಹತ್ರ ಬಾ, ಅದೇನು ಮಾಡಲ್ಲ ನಿನಗೆ. ಆ ಕಡೆ ಹೋಗು, ಮಾತಾಡ್ಸು. ಹಾಯ್ ರ್ಯಾಬಿಟ್ ಅಂತ ಮಾತಾಡ್ಸು. ಮಾತಾಡ್ಸಮ್ಮ, ಅದೇನು ಮಾಡಲ್ಲ, ಡೋರ್ ಹಾಕಿಲ್ವಾ, ಮಾತಾಡ್ಸು.
ಇದು ಅಡಿಕೆನ ಬೇಯಿಸೋ ಹಂಡೆ. ನಾನು ಫಸ್ಟ್ ಟೈಮೇ ನೋಡ್ತಾ ಇರೋದು. ಹೆಂಗೆ ಬೇಯಿಸ್ತಾರೆ ಅಂತ ನೋಡೋಣ ಅಂತ ನಿಂತಿದ್ದೆ. ಅಷ್ಟರಲ್ಲಿ ಊಟ ರೆಡಿಯಾಗಿದೆ ಅಂತ ಊಟಕ್ಕೆ ಕರೆದ್ರು.
ಅಲ್ಲಿ ಕೂತ್ಕೊ, ಮಮ್ಮಂಗ್ ಬರ್ರ. ಏಯ್.
ವೆರೈಟಿ ವೆರೈಟಿ ಅಡುಗೆಗಳು. ಆಗಿನ ಕಾಲದ ಅಡುಗೆಗಳು ಅದರ ರುಚಿನೇ ಬೇರೆ. ನನಗೂ ಕೂಡ ಅದೇ ಥರದ್ದೇ ಇಷ್ಟ ಆಗುತ್ತೆ. ನೋಡಿ, ಇನ್ನು ಮೂರು ನಾಲ್ಕು ಥರ ಕಡುಬು ಮಾಡ್ತಾರೆ. ಆಮೇಲೆ ಗೋಧಿ ಪಾಯಸ, ಅಕ್ಕಿ ರೊಟ್ಟಿ, ಕೋಸಂಬರಿ, ಕರಿಗಡುಬು ಪಲ್ಯ, ಚಟ್ನಿ ಪುಡಿ, ಆಮೇಲೆ ಖಾರದ ಚಟ್ನಿ ಮಾಡ್ತಾರೆ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಆದಮೇಲೆ ನಮ್ಮ ಚಿಕ್ಕಮ್ಮ ಎಲ್ಲ ಅಡಿಕೆ ಹಾಕೋತಾಯಿದ್ರು. ನೋಡೋಣ ಅಡಿಕೆ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೆ. ನಮ್ಮ ಅಣ್ಣವ್ರದ್ದು ಇನ್ನೊಂದು ತೋಟ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಅಲ್ಲಿಗೆ ಹೋದ್ವಿ.
ಅಲ್ಲ, ಇದು ಬಿಳಿದು ಹಾಲು ಇದೆಯಲ್ಲ, ಇದು
ಅಲ್ಲ
ನೀನು ಇಲ್ಲಿ ಬಾರೋ.
ಮರದ್ದು.
ಅಲ್ಲ ಅಕ್ಕ, ನೀ ಫಸ್ಟ್ ವಿಷಯ ತಿಳ್ಕೊಳ್ರಿ, ತಿಳ್ಕೊಬಿಟ್ಟು ನೀವೇ ವಾಯ್ಸ್ ಕೊಟ್ಬಿಡ್ರಿ.
ಅಲ್ಲ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಫಸ್ಟ್.
ನಾ ಮಾಡ್ತೀನಿ, ನಾ ಮಾಡ್ತಾ ಇಲ್ಲ ಈಗ.
ಸರಿ ಹಂಗಾರೆ ಬಾ, ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡು,
ಹಾಯ್ ಫ್ರೆಂಡ್, ಇದು ಮರದ್ದು ಹಾಲು ಬರ್ತೈತಲ್ಲ ಬಿಳಿದು, ಅದನ್ನ ಹಿಂಡ್ತೀವಿ ನಾವು.
ಇದಕ್ ಹಾಕ್ತೀರಾ?
ಇಲ್ಲಿಂದ ಬಾ
ಇಲ್ಲಪ್ಪ, ನಮ್ಮ ಆಫೀಸ್ ನಮ್ದು ಕೆ ಎಫ್ ಡಿ ಸಿ rubber ಬೆಳಿತೀವಲ್ಲ, ನಮ್ಮ ಆಫೀಸ್ನ ತೋರಿಸ್ತೀನಿ.
ಬಾ.
ಏನ್ ತೋರ್ಸ್ಬೇಕು?
ಜಗ್ಗಲ್ಲಿ ತೆಗಿಯೋ.
ಓಯ್ ಮತ್ತೆ ಸೀಸ್ ಮಾಡೋರು
ಏ ಸೀಸ್ ಹೆಂಗ್ ಮಾಡ್ ಈ ಪರ್ಚೇಸ್ ಮಾಡೋದಲ್ವಾ ಅವರು?
ಸೀಸ್ ಯಾಕೆ ಮಾಡ್ತಾರೆ?
ಹಾ, ಅವ್ರ ಸ್ವಂತದಲ್ಲ.
ಏನದು?
ಇದು ರಬ್ಬರ್ ಹಾಲು ಅಂತ. ಇದು ಇದು ರಬ್ಬರ್ ಮರದಿಂದ ಬೆಳಗ್ಗೆ ನಾಲ್ಕು ಗಂಟೆ ಹೋಗಿ ಬೆಳಗ್ಗೆ ನಾಲ್ಕು ಗಂಟೆಗೆ
ಹ್ಞೂ
ಹಂಗ ಹೇಳಿದ್ರೆ ಬಗರ್ ಹೇಳ್ಬೋದು.
ಹೋಗಿ ರಬ್ಬರ್ ಮರ ಗಾಯ ಮಾಡಿ ಬರ್ತೀವಿ.
ನಾನು ಹೇಳಿದ್ರೆ
ಹಾಂ ಹೇಳು.
ಅದೇ ಮತ್ತಿದು ಬಿಟ್ಬಿಟ್ಟಿರಿ.
ಗಾಯ ಮಾಡಿ ಬರ್ತೀವಿ ರಬ್ಬರ್ ಮರಕ್ಕೆ.
ಹ್ಞೂ
ಗಾಯ ಮಾಡಿದ ತಕ್ಷಣ ಅದು ಒಂದು ನಾಲ್ಕೈದು ತಾಸಲ್ಲಿ ಒಂದು ಚಿಪ್ ಇಡ್ತೀವಿ ಅದು ಕೆಳಗೆ. ಆ ಹಾ ಚಿಪ್ ಇಡ್ತೀವಿ ಗಾಯ ಮಾಡಿ.
ಚಿಪ್ಪ.
ಆ ಚಿಪ್ಪಲ್ಲಿ ಬಂದು ತುಂಬ್ಕೊಳ್ಳುತ್ತೆ.
ಹ್ಞೂ
ಆಮೇಲೆ ಅಲ್ಲೊಂದು ಒಂದು ಕಡೆ ಕಲೆಕ್ಟ್ ಮಾಡ್ಕೊಂಬಂದು ಈ ಥರ ಟ್ರೈಗೆ ಹಾಕ್ತೀವಿ ನಾವು ತಗೊಂಬಂದು, ಸ್ವಲ್ಪ ಆ್ಯಸಿಡ್ ಮಿಕ್ಸ್ ಮಾಡಿ.
ಹ್ಞೂ
ನಮ್ದು ರಬ್ಬರ್ ಫೇಲ್ಯೂರ್.
ಹ್ಞೂ
ಈ ಟ್ರೈಗೆ ಹಾಕಿದ ತಕ್ಷಣ ಇದು ಒಂದು ಒಂದು ದಿವಸ ಇಪ್ಪತ್ನಾಲ್ಕು ತಾಸು ಬೇಕಿದು ಡ್ರೈ ಆಗಕ್ಕೆ.
ಹ್ಞೂ
ಇದು ಡ್ರೈ ಆದ ತಕ್ಷಣ ಒಂಥರ ಶೀಟ್ ಬಂದಂಗೆ ಬರುತ್ತೆ.
ಹ್ಞೂ
ಆಮೇಲೆ ಇದು ತೆಗೆದ್ಬಿಟ್ಟು ಆ ಮಿಷಿನಿಗೆ ಹಾಕಿ ಕೊಡ್ತೀವಿ ನಾವು. ಆ ಮಿಷಿನಿಗೆ ಹಾಂ, ಈ ಮಿಷಿನ್ ನಾಲ್ಕು ಸಲ ಕೊಡ್ತೀವಿ.
ಯಾವ ಮಿಷಿನ್? ಈ ಮಿಷಿನಾ? ಹ್ಞೂ
ನಾಲ್ಕು ಸಲ ಕೊಡಿದ್ರೆ ಪ್ಲೈನ್ ಶೀಟ್ ಆಗುತ್ತೆ.
ಹ್ಞೂ
ಪ್ಲೈನ್ ಶೀಟ್ ಬಂದು ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ.
ಹ್ಞೂ
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಡಿಸೈನ್ ಶೀಟಿಗೆ ಮತ್ತೊಂದು ಸಲ ಕೊಡ್ತೀವಿ ಅಲ್ಲಿಗೆ.
ಹ್ಞೂ ಈಗ ಹಂಗಿದ್ದಿದ್ದು ಈ ಥರ ಆಗುತ್ತೆ.
ಹಾಂ, ಆ ಥರ ಈ ಥರ ಆಗುತ್ತೆ.
ಹ್ಞೂ
ಸರಿ,
ಸಾಕು.
ಇದನ್ನು ಮತ್ತೆ ಹೊಗೆ ಗುಡಿ ಕೊಡ್ಬೇಕಾ?
ಹ್ಞೂ ಮತ್ತೆ ಹೊಗೆ ಹೊಗೆ.
ಈ ಥರ ಬರೀ ತೋರಿಸ್ತೀನಿ ಅಲ್ಲಿ ಬೇಕಾದ್ರೆ.
ಎಲ್ಲಿ ಹಾಕ್ತೀರಿ ಇದನ್ನ? ಬಿಗ್ ಬಾಸ್ ಹಾಕ್ತೀರಾ?
ಹ್ಞೂ
ಹ್ಞೂ ಬಿಗ್ ಬಾಸ್.
ರೂಪಾಯಿ ಕೊಡ್ಲಿ ಅವ್ರಿಗೆ. ಬಿಗ್ ಬಾಸ್ ಹೋದ್ರೆ ವಾರಕ್ಕೆ ಇಷ್ಟೊಂದು ಪೇಮೆಂಟ್ ಅವರಿಗೆ.
ಹಾಂ
ಹೌದಾ?
ಅಮ್ಮ ಅಮ್ಮ ಬೀಳ್ತೀಯ ಅಲ್ಲಿ.
ನೋಡ್ರಿ.
ಓ ಫುಲ್ ಹೊಗೆ.
ಹ್ಞೂ, ಇದ್ರೆ ಒಂದು ಗಂಟೆ ಇದ್ದರೆ ಬೆಳ್ಳ ಬರ್ತಾರೆ ನೋಡ್ರಿ ಒಳ ಹೋಗಿ.
ದೇವ, ಏನು ಕಾಣಿಸ್ತಿಲ್ಲ.
ಲಾಸ್ಟ್ ಪ್ರೊಸೆಸಿಂಗ್ ಇದು.
ಹಾಂ, ಲಾಸ್ಟ್ ಪ್ರೊಸೆಸಿಂಗ್.
ರಬ್ಬರ್ ಮರದಿಂದ ರಬ್ಬರ್ನ ಹೇಗೆ ತಯಾರಿಸೋದು ಅಂತ ತುಂಬ ಚೆನ್ನಾಗಿ ಕಾಮಿಡಿಯಾಗಿ ವಿವರಣೆ ಕೊಟ್ಟ.
ಅದೇ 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 ಬೆದ್ದೆ ಅದೇ
ಏಳ್ದೊಂದು ಮಾಡಿ, ಏಳ್ದು ಬೇಕ್ರಿ.
ಚೆನ್ನಾಗಿದ್ದ ಮಾಡ್ಬೇಕು, ಭಾರಿ ಮಾಡ್ತಾಳ ಅವಳು.
ಮನೆಗೆ ಇರೋದಂದ್ರೆ ದೊಡ್ಡ ಕಿರಿಕಿರಿ. ಕಿರಿಕ್ ಮಾಡೋದ್ರಲ್ಲಿ ನಂಬರ್ ಒನ್ನು. ಹಾಂ, ಮೇಘ ಪ್ರಾಣಿ
ಚಂದ.
ಹೇಳಿ ಇವಾಗ.
ಒಬ್ಬಳೊಬ್ಳೆ ಇರ್ಬೇಕದು.
ದೀಪಾವಳಿ ಅಷ್ಟೊತ್ತಿ ರೆಡಿ ಆಗ್ತೈತೆ.
ರೆಡಿ ಮಾಡ್ಬೇಕು ನೋಡು.
ಅಲ್ಲ, ಹಸು ಒಂದೇ ಇದೆ ಅಂದೆ.
ಮೇಯಕ್ಕೆ ಬಿಟ್ಟಿದ್ದಾರೆ.
ನಾನು ಪಾಪುನ ಮುಟ್ತಾ ಇದ್ದೀನಿ. ಪಾಪು ಅಮ್ಮೋ ಆದರೂ ಮಮ್ಮಿ ಜೋರು ಮಾಡ್ತಾ ಇದೆ.
ಎಲ್ಲ ಸುತ್ಕೊಂಬರೋ ಅಷ್ಟೊತ್ತಿಗೆ ಸುಮಾರು ಒಂದು ನಾಲ್ಕು ಗಂಟೆ ಆಗಿತ್ತು. ಅಲ್ಲೇ ಮನೆ ಮುಂದೆ ಜಗಲಿ ಮೇಲೆ ಎಲ್ಲರೂ ಕುತ್ಕೊಂಡು ಟೀ ಕುಡ್ಕೊಂಡು ನಮ್ಮಣ್ಣನ ಹತ್ರ ಮಾತಾಡ್ತಾ ಇದ್ವಿ. ನಮ್ಮಣ್ಣ ಕೆರೆನಲ್ಲಿ ಮೀನಿದೆ, ಮೀಡ್ ಮೀನು ಹಿಡಿಯೋದಕ್ಕೆ ಹೋಗೋಣ ಅಂತ ಅಂದು ಹೇಳ್ತಾ ಇದ್ದ.
ಕೆಲವ್ರು ಬರಲ್ಲ ಅಂತ, ಕೆಲವ್ರು ಹೋಗೋಣ ಅಂತ ಅಂದು ಕೊನೆಗೂ ಹೋಗೋದಕ್ಕೆಲ್ಲರೂ ಫಿಕ್ಸ್ ಆದ್ವಿ. ಇವನು ನಮ್ಮ ಚಿಕ್ಕಮ್ಮನ ಮಗ. ಮೀನು ತೊಗೊಬಂದು ಅದೇ ಮೀನಲ್ಲಿ ಸಾಂಬಾರು ಮಾಡೋಣ ಅಂತ ಅಂದು ಐಡಿಯಾ ಹಾಕಿದ್ದು. ಹಾಗಾಗಿ ಎಲ್ಲರೂ ತುಂಬ ಖುಷಿಯಿಂದ ಹೊರಟ್ವಿ. ಇದೊಂಥರ ಮೀನು ಹಿಡಿಯೋದಕ್ಕೆ ಟ್ರೆಕ್ಕಿಂಗಿಗೆ ಹೋಗೋ ಥರ ಇತ್ತು.
ಒಮ್ಮೆ ಗಂಟೆ ನಿಶಿನಿ ಇಳಿತವನೆ. ಶಾಂತಿ.
ನೀರ್ ನೋಡಿದ್ರೆ ನೀನು ಸ್ವಿಮ್ಮಿಂಗ್ ಮಾಡಕ್ ಬರ್ತದ?
ನನ್ ಚಪ್ಪಲಿ
ಹಾ, ಅಲ್ಲಿ ತೋರಿಸ್ತೀನಿ ನಡಿ.
ಇವ್ನು ವಿಡಿಯೋ ಮಾಡ್ತಾನೆ, ಲಾಗ್ ಮಾಡ್ತಾನೆ ಬೈ.
ಈಗ ನೋಡಿ ಹೆಂಗಿದೆ.
ಇದೆಲ್ಲ ಕ್ಲೀನ್ ಮಾಡ್ಕೋಬೋದಲ್ಲ.
ಕೆಲವರಿಗೆಲ್ಲ ಇದು ಕಂಟೆಂಟ್ ಗೊತ್ತಾ ಫ್ರೆಂಡ್ಸ್?
ಏನ್ ಕಂಪ್ಲೇಂಟ್?
ನೋಡಿ, ನಿಮಗೆ ಈಗ ಈ ಥರ ವಿಚಿತ್ರ ಹೂ ನೋಡಿದ್ದೀರಾ? ಕೆಲವರೆಲ್ಲ ಮಾಡ್ತಾರಲ್ಲ ಮತ್ತೆ.
ಮೀನ್ ಪನ್ ಕಿಸ್ತವ ಇದ್ರ ಸಣ್ಣವ.
ಹ್ಮ್ ಏಡಿ ಸಿಕ್ಸ್.
ಹಂಗೆ ಅಲ್ಲ ಅಲ್ಲೇ ಅಂಬಿಕಾ ಟೀಚರ್ ಹಂಗೆ.
ಹ್ಮ್
ಅಕ್ಕಿ ಅಕ್ಕಿ ಇದೆ ಕಣ, ಅಕ್ಕಿ ಗಿಡ ಇದು. ಭತ್ತ ಅಂತಾರೆ ಅದಕ್ಕೆ.
ಮಾಡ್ತಿದ್ದೀನಮ್ಮ ಆಂಟಿ.
ಫಸ್ಟ್ ಅದೇಳು.
ಹ್ಮ್ ತಿನ್ನೋದೇ ಮತ್ತೆ.
ಅದೇ ಅದೇ ಚೇತು ಹುಷಾರು.
ಎಕ್ಸ್ಪರ್ಟ್ ಅಲ್ಲಿ ಅಲ್ಲಿ ಕಾಣ್ತಿಲ್ಲ.
ಅದೇ ಹುಷಾರು ಚೇತು.
ಒಂದು ಚೀಲ ತಗೊಳ ಅಲ್ಲಿ. ಅಲ್ಲಿ ಅಲ್ಲಿ ಅಲ್ಲಿ
ಸಣ್ಣ ಕಣ.
ಅಲ್ಲಿ ಗಾಳಿ ಅಡಿ ಅಳಿ ಆಳ ಇದಾವ.
ಹಿಡ್ಕ ಅದೇನ್ ಕಡಿಯಲ್ಲ ಸಣ್ಣದಲ್ಲ. ಇದ್ರೊಳಗೆ ಈಗ ಏನೇನೋ ಬೆಳೆದೈತಲ್ಲೋ.
ಪಾಚಿ. ಏ ನಿಶಾ, ಅಲ್ಲೊಂದು ಚೀಲ ಇತ್ತಲ್ಲ ತಾಂಬರ.
ಅಯ್ಯೋ ಬರ್ತತಕ್ಕ.
ಏಯ್
ಬ್ರೋ.
ಚಾರ್ಲಿಗೆ ಜಂಪ್ ಮಾಡಕ್ಕೆ ಹೇಳ್ರಾ?
ಆ ಚಾರ್ಲಿ ಜಂಪ್ ಮಾಡಕ್ಕೆ ನೋಡೋಣ, ಅದೆಲ್ಲ ಬರ್ತದೆ ಈಗ.
ಅಯ್ಯ, ಅದಕ್ಕೆ ಜಂಪ್ ಮಾಡಕ್ಕೆ ಹೇಳಿ ನೋಡೋಣ.
ಏಯ್, ಆ ನಾಯಿ ಜಂಪ್ ಮಾಡ. ಚಾರ್ಲಿ ಜಂಪಿನಿ ಅದು ಹೋತಪ್ಪ, ಎಲ್ಲ ಬರ್ತದೆ ಗೊತ್ತಿಲ್ಲ.
ನಡ್ರಾ.
ನೋಡೋಣ, ಅಲ್ಲ ಅದೇನ್ ಬರ್ತದೆ ನಡಿ ನೋಡೋಣ. ಬರ್ರಿ ಬರ್ರಿ.
ಹ್ಞೂ ಬಾರ. ತಡಿ, ಅವನು ಆರ್ತಿದ್ದಾನೆ ಇವನು.
ಇದನ್ನ ದಾಟ್ಬಿಟ್ಟವನು ಚರಂಡಿ ಯಾರಿದೆ ವೀರ.
ಏ ಬಾಲ ಸರ್ಕಳ ಮಂಗ ಬಾಲ ಸರ್ಕಳ.
ಬಾರ ಬಾರ, ಬೇಗ ಬಾರ.
ಈಗ ಈಗ ಇದು ಹಾರ್ತತೆ ನಾಯಿ, ಇದು ರೂಪ.
ಇದು ಬಹಳ ದೂರ ಐತಿ.
ಅಯ್ಯ, ನಾನು ಹಾಕ್ತೀನಿ, ವೇಟ್ ನಾ.
ನಾಯಿ ಹಾರಿಸ್ರಿ.
ನಾಯಿಗೆ ಹಾರ್ತ.
ಜಂಪ್.
ಹಾ. ಈ ಈ ಕಡೆ ಈ ಕಡೆ ತಡಿ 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 ತಡಿ.
ಅಲ್ಲ ನೋಡದ,
ನಾಯಿ ಚೆನ್ನಾಗಿ ಹಾರ್ತದೆ.
ನಡಿ ಮನೆ.
ಅಲ್ಲೇ ಅಲ್ಲೇ, ಅಯ್ಯೋ ಅಯ್ಯೋ, ನೋಡಲ್ಲಿ.
ಚಾರ್ಲಿ ಚಾರ್ಲಿ ಚಾರ್ಲಿ.
ಒಬ್ಬ ಅಂಬಿಕಾ ಅಂದ್ರೆ ಏಡಿ ಅಲ್ರ, ಅಲ್ಲಿ ಏಡಿ ಸಿಕ್ಕುವ.
ಏನು ಹೌದಾ, ವಿಷಯ ಗೊತ್ತಾಯ್ತು ವಸಂತ್, ವಿಷಯ ಗೊತ್ತಾ? ಪಂಚಾಯತಿ ಪರಮೇಶಿ ಪರಡ ಕುಡಿದ್ಬಿಟ್ಟಂತೆ, ಹೆಂಡತಿ ಹೊಡೆದ್ಲಂತ ಅದಕ್ಕೆ.
ಇದು ಕೂಡ ನಮ್ಮ ಅಣ್ಣವ್ರದ್ದೇ ಗದ್ದೆ. ಒಳ್ಳೆ ಪ್ಲೇಸಿಗೆ ಹೋಗಿದ್ವಲ್ಲ ಅಂತ ಅಂದು ರೀಲ್ಸ್ ಮಾಡೋಣ ಅಂತ ಹೇಳಿ ಸುಮಾರು ಒಂದು ಎರಡು ಮೂರು ರೀಲ್ಸ್ ಮಾಡಿದ್ವಿ. ಮೀನು ಹಿಡಿಯೋಕ್ಕೆ ಹೋದವರು ಒಂದು ಮೀನು ಕೂಡ ಸಿಗಲಿಲ್ಲ, ಯಾಕಂದರೆ ಕೆರೆನಲ್ಲಿ ಫುಲ್ಲು ಪಾಚಿ ಕಟ್ಬಿಟ್ಟಿತ್ತು, ನೀರೆಲ್ಲ ಒಂಚೂರು ಚೆನ್ನಾಗಿರಲಿಲ್ಲ. ಕೊನೆಗೆ ಸಿಕ್ಕಿದ್ದು ಒಂದೇನು ಸತ್ತಿರೋ ಏಡಿ ಮಾತ್ರನೇ. ಎಲ್ಲರೂ ತುಂಬ ಎಂಜಾಯ್ ಮಾಡ್ಕೊಂಬಂದ್ವಿ. ಈಗೇನು ನೋಡ್ತಾ ಇದ್ದೀರಲ್ಲ ನೀವು, ಇದನ್ನು ಕೊಟ್ಟೆ ಕಡುಬು ಅಂತ ಹೇಳ್ತಾರೆ. ಅಂದರೆ ಹಿಟ್ಟನ್ನು ಬಾಳೆ ಎಲೆ ಒಳಗಡೆ ಇಟ್ಬಿಟ್ಟು ಹಬೆನಲ್ಲಿ ಬೇಯಿಸ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಡೆ ಶಿವಮೊಗ್ಗದವರಿಗೆಲ್ಲ ಗೊತ್ತಿರುತ್ತೆ ಸಾಮಾನ್ಯವಾಗಿದು. ಬೇರೆ ಊರ ಕಡೆಗಳಲ್ಲಿ ನಾನ್ ವೆಜ್ಗೆ ಮುದ್ದೆ ಹೇಗೆ ಬೇಕೇ ಬೇಕಾಗುತ್ತೋ, ಈ ಮಲೆನಾಡು ಭಾಗಗಳಲ್ಲಿ ನಾನ್ ವೆಜ್ಗೆ ಕಡುಬು ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನು ಈಗ ತೆಗೆದ್ಬಿಟ್ಟು ದಾರದಲ್ಲಿ ಕಟ್ ಮಾಡ್ತಾರೆ. ಇದನ್ನು ನಮ್ಮ ಚಿಕ್ಕಮ್ಮ ಮಾಡ್ತಾಯಿದ್ರು, ಹೇಗೆ ಅಂತ ತೋರಿಸ್ತೀನಿ ಬನ್ನಿರಿ.
ಹ್ಞೂ
ದೂರ ಎಲ್ಲ ಬರ್ಬೇಕು, ಚಿಕನ್ ಸಾರು ಬರ್ಬೇಕು.
ಯಾಕೆ ರೌಂಡು ಕಟ್ ಮಾಡಲ್ವಾ? ದೊಡ್ಡದಿದೆ ಅಂತನಾ?
ಸಣ್ಣ ಸುಮ್ಮನೆ ಹಾಳಾಗಿ ವೇಸ್ಟ್ ಮಾಡ್ತಾರೆ.
ಬಿಚ್ಕೊಡ್ಬೇಕಂತ ಬಿಚ್ಕೊಡ್ಬೇಕು. ಮಿಥುನೆಲ್ಲಮ್ಮ.
ಓಕೆ, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತೀರಲ್ವಾ?